ಕಾಮಕಸ್ತೂರಿ ಅಥವಾ ಸಬ್ಜಾ ಬೀಜಗಳು ಎಂದು ಕರೆಯುವ ಈ ಬೀಜಗಳು ತುಳಸಿ ಜಾತಿಗೆ ಸೇರಿರುವ ಗಿಡದ ಬೀಜಗಳು. ಈ ಬೀಜಗಳನ್ನು ಒಣಗಿಸಿದಾಗ ಕಪ್ಪಾಗಿ ಎಳ್ಳಿನಂತೆ ಕಾಣುತ್ತವೆ. ಈ ಬೀಜಗಳನ್ನು ಪ್ರಾಚೀನ ಕಾಲದಿಂದಲೂ ನಮ್ಮ ಹಿರಿಯರು ಔಷಧವಾಗಿ ಉಪಯೋಗಿಸ್ತಾ ಬಂದಿದ್ದಾರೆ. ಕೆಲವು ಪಾನೀಯಗಳಲ್ಲಿ ಮತ್ತು ಆಹಾರಗಳಲ್ಲಿ ಕೂಡ ಈ ಬೀಜಗಳನ್ನು ಉಪಯೋಗಿಸೋದು ನಾವೆಲ್ಲ ನೋಡಿದ್ದೀವಿ. ಹಲವಾರು ಸಮಸ್ಯೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುವ ಈ ಕಾಮಕಸ್ತೂರಿ ಬೀಜದ ಉಪಯೋಗಗಳ ಬಗ್ಗೆ ಇಂದು ನಾವು ತಿಳಿಯೋಣ. ಕಾಮಕಸ್ತೂರಿ ಬೀಜಗಳನ್ನು ಸೇವಿಸೋದ್ರಿಂದ ನಮ್ಮ ಜೀರ್ಣಾಳದಲ್ಲಿ ಉತ್ಪಾದನೆಯಾಗುವ ಪಿತ್ತರಸಗಳ ಪ್ರಮಾಣ ನಿಯಂತ್ರಣಕ್ಕೆ ಬರುವ ಸಲುವಾಗಿ ನಿದ್ರಾಹೀನತೆ, ಕೈಕಾಲುಗಳ ಉರಿ, ಹೊಟ್ಟೆಯುರಿಗಳಂತಹ ಸಮಸ್ಯೆಗಳು ಸುಲಭವಾಗಿ ಪರಿಹಾರವಾಗುತ್ತೆ. ಕಾಮಕಸ್ತೂರಿ ಬೀಜಗಳನ್ನು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿ ಸೋಸಿ ಸ್ವಲ್ಪ ಶ್ರೀಗಂಧವನ್ನು ಅರೆದು ಮಿಶ್ರಣ ಮಾಡಿ ತಿಂದಲ್ಲಿ ಬಾಯಿ ಹುಣ್ಣು ಶಮನವಾಗತ್ತೆ. ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಈ ಬೀಜಗಳಲ್ಲಿ ಅಧಿಕವಾಗಿ ಕಂಡುಬರುವ ಕಾರಣ ಇವುಗಳ ಸೇವನೆ ಸುಸ್ತು ಮತ್ತು ನಿತ್ರಾಣವನ್ನು ಕಡಿಮೆಯಾಗಿಸುತ್ತೆ. ಬಾಣಂತಿಯರು ಈ ಬೀಜಗಳನ್ನು ಸೇವಿಸೋದ್ರಿಂದ ಎದೆಹಾಲಿನ ಉತ್ಪಾದನೆ ಜಾಸ್ತಿಯಾಗತ್ತೆ. ಮಹಿಳೆಯರಿಗೆ ಮುಟ್ಟು ನಿಂತ ನಂತರ ಕಾಡುವ ಸೊಂಟ ನೋವು, ಎಲುಬು ಸವೆತಗಳನ್ನು ನಿಯಂತ್ರಿಸಲು ಈ ಬೀಜಗಳ ಸೇವನೆ ಸಹಾಯಕಾರಿ. ಮಾಂಸಖಂಡಗಳು ಶಕ್ತಿಯುತವಾಗಲು ಈ ಬೀಜಗಳ ಸೇವನೆಯನ್ನ ಮಾಡಬಹುದು. ಈ ಬೀಜಗಳನ್ನು ಸೇವನೆ ಮಾಡೋದ್ರಿಂದ ಮಧುಮೇಹ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ. ಪ್ರತಿದಿನ ಮಲಗುವ ಮುನ್ನ ಒಂದು ಲೋಟ ನೀರಿಗೆ ಒಂದು ಚಮಚ ಕಾಮಕಸ್ತೂರಿ ಬೀಜಗಳನ್ನು ನೆನೆಸಿ ಕುಡಿದರೆ ನಿದ್ರೆಯು ಚೆನ್ನಾಗಿ ಬರುತ್ತೆ. ದಿನನಿತ್ಯ ಒಂದು ಚಮಚ ಕಾಮಕಸ್ತೂರಿ ಬೀಜಗಳನ್ನು ಒಂದು ಲೋಟ ನೀರಿನಲ್ಲಿ ನೆನೆಸಿ ಕುಡಿದಲ್ಲಿ ಮೂಲವ್ಯಾಧಿ, ಮಲಬದ್ಧತೆ ನಿವಾರಣೆಯಾಗತ್ತೆ. ಈ ಬೀಜಗಳಲ್ಲಿ ಕ್ಯಾನ್ಸರ್ ಕಣಗಳನ್ನು ಕೊಲ್ಲುವ ಗುಣಗಳಿದೆ ಎಂದು ಸಂಶೋಧನೆಗಳು ತಿಳಿಸುತ್ತೆ. ಇನ್ನು ಉರಿಮೂತ್ರದ ಸಮಸ್ಯೆಯಿಂದ ಬಳಲುತ್ತಿರುವವರು ಒಂದು ದೊಡ್ಡ ಚಮಚ ಕಾಮಕಸ್ತೂರಿ ಬೀಜವನ್ನು ಒಂದು ಲೀಟರ್ ನೀರಿನಲ್ಲಿ ನೆನೆಸಿ ಒಂದು ಲಿಂಬೆಹಣ್ಣನ್ನು ಹಿಂಡಿ ದಿನವಿಡೀ ಸ್ವಲ್ಪ ಸ್ವಲ್ಪ ಕುಡಿದರೆ ಪರಿಹಾರ ಸಿಗತ್ತೆ. ಒಂದು ಚಮಚ ನೆನೆ ಹಾಕಿದ ಕಾಮಕಸ್ತೂರಿ ಬೀಜವನ್ನು ಒಂದು ಲೋಟ ಹಾಲಿನಲ್ಲಿ ಬೆರೆಸಿ ಸ್ವಲ್ಪ ಕೇಸರಿಯನ್ನ ಮಿಶ್ರಣ ಮಾಡಿ ದಿನನಿತ್ಯ ಕುಡಿದರೆ ವೀರ್ಯಾಣುಗಳು ವೃದ್ಧಿಯಾಗತ್ತೆ. ಊಟಕ್ಕೂ ಮುನ್ನ ನೆನೆಸಿಟ್ಟ ಒಂದು ಚಮಚ ಕಾಮಕಸ್ತೂರಿ ಬೀಜವನ್ನು ತಿಂದಲ್ಲಿ ಎದೆ ಉರಿ, ಹೊಟ್ಟೆ ಉರಿ ನಿಯಂತ್ರಣಕ್ಕೆ ಬರುತ್ತೆ. ಈ ಬೀಜಗಳನ್ನು ಆಗಾಗ ಸೇವಿಸುತ್ತಿದ್ದಲ್ಲಿ ರಕ್ತದಲ್ಲಿ ಹೆಚ್ಚಾಗಿರುವ ಕೆಟ್ಟ ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಬರುತ್ತೆ. ಇಷ್ಟಲ್ಲದೆ ಈ ಬೀಜಗಳನ್ನು ಹಲವಾರು ರುಚಿಕರ ಸಿಹಿ ತಿಂಡಿಗಳಲ್ಲಿ, ಪಾಶ್ಚಾತ್ಯ ಆಹಾರಗಳಲ್ಲಿ ಬಳಸಲಾಗುತ್ತೆ.